ಸ್ನೇಹಿತರೆ ನಮಸ್ತೆ. ಮನೇಲಿ ತರಕಾರಿ ಇಲ್ದಿದ್ದಾಗ ದಿಢೀರಂತ ಒಂದು ಪುಟ್ಟ ಅಡುಗೆಯನ್ನು ಮಾಡ್ಬೋದು. ಇಲ್ಲಿ ಬೆಳ್ಳುಳ್ಳಿ ಹಾಗೆಯೇ ಶುಂಠಿ, ಒಂದೆರಡು ಲವಂಗ, ಒಂಚೂರು ಗಸಗಸೆ, ಸ್ವಲ್ಪ ಕಾಯಿ ತುರಿ ಮತ್ತು ಒಂದಷ್ಟು ಪುದೀನ ಸೊಪ್ಪನ್ನು ಹಾಕ್ಕೊಂಡು, ಮತ್ತು ಖಾರಕ್ಕೆ ಹಸಿಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸಾಂಬಾರು ಖಾರದ ಪುಡಿಯನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಕುಕ್ಕರ್ನ ಕಾಯಕ್ಕಿಟ್ಟಿದೆ. ಸಾಸಿವೆಯನ್ನು ಹಾಕಿ ಸಾಸಿವೆ ಸಿಡೀಲಿ. ಮತ್ತು ನೋಡಿ, ಈ ಕಡೆ ನೀರನ್ನು ಮರಳಿಸೋಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ದಿಢೀರಂತ ಯಾರೋ ಬರ್ತಾರೆ, ಏನೋ ಅರ್ಜೆಂಟ್ ಮಾಡಬೇಕು ನಾವು ಅಂತಂದರೆ ನೀರು ಮರಳುತ್ತಾ ಇದ್ದರೆ ಬೇಗ ಆಗುತ್ತೆ. ಮತ್ತು ಒಂದೆರಡು ಮೂರು ಟೊಮೊಟೊ ಮತ್ತು ಎರಡು ಈರುಳ್ಳಿಯನ್ನು ಹಚ್ಚಿಟ್ಕೊಂಡಿದ್ದೀನಿ. ಅಕ್ಕಿಯನ್ನು ಒಂದು ಸತಿ ತೊಳೆದು ಇಟ್ಕೊಂಡಿದ್ದೀನಿ. ತುಂಬ ಜನ ಹೇಳ್ತಾರೆ ಎರಡು ಮೂರು ಸತಿ ತೊಳೀರಿ ಅಂತ, ಆದರೆ ಎರಡು ಮೂರು ಸತಿ ತೊಳೆದ್ರೆ ಅದ್ರದ್ದು ಪವರೇ ಹೊರಟೋಗುತ್ತೆ. ಹಾಗಾಗಿ ಒಂದು ಸತಿ ತೊಳೆದಿದ್ದೀನಿ ಚೆನ್ನಾಗಿ. ಈ ಲೋಟದಲ್ಲಿ ನಾನು ಒಂದೂವರೆ ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನೋಡಿ, ಸಾಸಿವೆ ಸಿಡ್ದಿದೆ. ಇವಾಗ ಜೀರಿಗೆ ಹಾಕೋಣ. ಈರುಳ್ಳಿನ ಹಾಕ್ತಾ ಇದ್ದೀನಿ. ಇವಾಗ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕೋಣ. ಇವಾಗ ಟೊಮೊಟೊ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಈಗ ಅಕ್ಕಿನ ಹಾಕೋಣ. ನೋಡಿ, ಕ್ಲೀನಾಗಿ ಕೈ ಆಡಿಸಿದ್ದೀನಿ. ಕೈ ಆಡಿಸ್ಬಿಟ್ಟು ಇವಾಗ ನೀರು ಮರಳಿರೋದ್ರಿಂದ, ನೀರು ಮರಳ್ತಾ ಇರೋದ್ರಿಂದ ಒಂದು ಲೋಟ ಅಕ್ಕಿಗೆ ಒಂದೂವರೆ ಲೋಟ ನೀರು ಸಾಕು. ಇಲ್ಲಾಂದರೆ ಮಾಮೂಲಿ ನಾವು ಎರಡು ಲೋಟ ನೀರು ಹಾಕ್ತೀವಿ. ಇದು ಮರಳ್ತಾ ಇರೋದ್ರಿಂದ ಒಂದು ಲೋಟಕ್ಕೆ ಒಂದೂವರೆ ಲೋಟ ನೀರು ಸಾಕು. ನಾನು ಒಂದೂವರೆ ಲೋಟ ಅಕ್ಕಿ ತೊಗೊಂಡಿದ್ದರಿಂದ ಎರಡೂವರೆ ಲೋಟ ನೀರನ್ನು ಹಾಕಿದ್ದೀನಿ. ಇವಾಗ ಹಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಡೋಣ. ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳನ ಮುಚ್ಚಿದ್ರೆ ಆಯಿತು. ನೋಡಿ, ಕುಕ್ಕರ್ ಕೂಗಿದೆ. ಒಂದು ವಿಸಲ್ ಸಾಕು. ಒಂದು ವಿಸಲ್ಗೆ ಆಫ್ ಮಾಡಿ. ನೋಡಿ, ದಿಢೀರಂತ ರುಚಿಕಟ್ಟಾದಂಥ ಟೊಮೊಟೊ ಬಾತ್ ಅಥವಾ ಟೊಮೊಟೊ ಪಲಾವ್ ರೆಡಿ ಇದೆ. ನೀವು ತುಂಬ ಅರ್ಜೆಂಟ್ ಇದ್ದಾಗ ಹಾಗೆ ವಸ್ತುಗಳು ಕಡಿಮೆ ಇದ್ದಾಗ ಹಿಂಗೆ ಮಾಡ್ಕೋಬೋದು. Thank you. ಹೇಗನ್ನಿಸ್ತು ವಿಡಿಯೋ? ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.